ಹಾಯ್ ಫ್ರೆಂಡ್ಸ್, ದುಡ್ಡಿನ ಆಕರ್ಷಣೆ 1176 ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಾನಿವತ್ತು ನಿಮಗೆ ರಿಲೇಷನ್ಶಿಪ್ಗೆ ಒಂದು ಟೆಕ್ನಿಕನ್ನು ಹೇಳ್ಕೊಡ್ತಾ ಇದ್ದೀನಿ. ರಿಲೇಷನ್ಶಿಪ್ ಅಂದರೆ ಗಂಡ ಹೆಂಡತಿ ಸಂಬಂಧ ಅಂದರೆ ಜಗಳ, ಯಾವಾಗಲೂ ಜಗಳ ಆಡ್ತಾ ಇರ್ತಾರೆ ಅಥವಾ ಕಿತ್ತಲಾಡ್ತಾ ಇರ್ತಾರೆ, ಒಬ್ರಿಗೊಬ್ರಿಗೂ ಅಂಡರ್ಸ್ಟ್ಯಾಂಡಿಂಗ್ ಇರಲ್ಲ, ಚಿಕ್ಕ ಚಿಕ್ಕ ವಿಷಯಕ್ಕೂ ಗಂಡ ಹೆಂಡತಿ ಕಿತ್ತಲಾಡ್ತಾ ಇರ್ತಾರೆ. ಸೊ ಅಂಥ ಒಂದು ಸಂದರ್ಭದಲ್ಲಿ ನಾವು ಒಂದು ಟೆಕ್ನಿಕನ್ನು ಮಾಡಿದ್ರೆ ಅವರು ನಮ್ಮ ಜೊತೆ ಸಂತೋಷವಾಗಿರ್ತಾರೆ, ಹಾಗೆ ಜಗಳ ಕೂಡ ಕಮ್ಮಿ ಆಗುತ್ತೆ. ಹಾಗಾಗಿ ಇದರಲ್ಲಿ ನಾನು ಒಂದು ಟೆಕ್ನಿಕನ್ನು ಹೇಳ್ಕೊಡ್ತೀನಿ. ಅದು ಯಾವುದಪ್ಪ ಅಂದರೆ ನಿಂಬೆಹಣ್ಣು ಟೆಕ್ನಿಕನ್ನು ಹೇಳ್ಕೊಡ್ತಾಯಿದ್ದೀನಿ. ಈ ನಿಂಬೆಹಣ್ಣು ಟೆಕ್ನಿಕ್ ಮಾಡೋದ್ರಿಂದ ಗಂಡ ಹೆಂಡತಿ ರಿಲೇಷನ್ಶಿಪ್ ಚೆನ್ನಾಗಿರುತ್ತೆ. ಈ ಕೋಪ ಬೀಳೋದಾಗಲಿ ಜಗಳ ಮಾಡೋದಾಗಲಿ ಖಂಡಿತವಾಗ್ಲೂ ಕಮ್ಮಿ ಆಗ್ತಾ ಹೋಗುತ್ತೆ. ಅದಕ್ಕೆ ನಮಗೆ ಏನೇನು ಬೇಕು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈ ಟೆಕ್ನಿಕ್ ಹೇಗೆ ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತೀನಿ. ನಮಗೆ ಈ ಟೆಕ್ನಿಕ್ ಮಾಡೋದಕ್ಕೆ ನಮಗೆ ನುಣ್ಣುಪ್ಪನ್ನು ತೊಗೊಂಡಿದ್ದೀನಿ ನಾನು. ಸ್ವಲ್ಪ ನಿಮ್ಗೆ ಕಾಣಿಸ್ತಾ ಇದೆ ಅನಿಸುತ್ತೆ. ನಾನು ಸ್ವಲ್ಪ ನುಣ್ಣುಪ್ಪು ತೊಗೊಂಡಿದ್ದೀನಿ. ಹಾಗೆ ನಿಂಬೆಹಣ್ಣು, ನಾನು ಹೇಳ್ದಲ್ಲ ನಿಮಗೆ ನಿಂಬೆಹಣ್ಣು ಟೆಕ್ನಿಕ್ ಅಂತ, ಇದಕ್ಕೆ ಲೆಮನ್ ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ನಮಗೆ ಒಂದು ಪೇಪರ್, ಸಣ್ಣದಾದ ಒಂದು ಪೇಪರನ್ನು ತೊಗೊಳ್ಳಿ. ಸಣ್ಣದಾದ ಒಂದು ಪೇಪರ್ ತೊಗೊಂಡ್ಮೇಲೆ ಒಂದು ಪೆನ್ನನ್ನು ತಗೊಳ್ಳಿ. ಅದ್ರ ಜೊತೆಗೆ ಒಂದು ಕಪ್ ಬೌಲನ್ನು ತಗೊಳ್ಳಿ. ನೀವು ಬೌಲನ್ನು ತೊಗೊಬೇಕಾಗುತ್ತೆ. ಹಾಗೆ ನಿಂಬೆಹಣ್ಣು ಕಟ್ ಮಾಡೋದಕ್ಕೆ ಒಂದು ಚಾಕುವನ್ನು ತಗೊಳ್ಳಿ. ನಮ್ಗೆ ಬೇಕಾಗಿರೋದು ನಿಂಬೆಹಣ್ಣು ಟೆಕ್ನಿಕ್ಕಕ್ಕೆ ಇಷ್ಟು ಐಟಮ್ ಬೇಕು. ನಿಂಬೆಹಣ್ಣು, ನುಣ್ಣುಪ್ಪು. ಅಕಸ್ಮಾತ್ ನಮ್ಮಲ್ಲಿ ನುಣ್ಣುಪ್ಪಿಲ್ಲ ಅಂದರೆ ಕಲ್ಲುಪ್ಪಾದರೂ ಯೂಸ್ ಮಾಡ್ಕೊಬೋದು. ಆಮೇಲೆ ಪೆನ್ನು ಮತ್ತು ಪೇಪರ್, ಚಿಕ್ಕ ಪೇಪರ್ ಸಾಕು, ಒಂದು ಹೆಸರು ಬರೆಯೋಷ್ಟು ಮಾತ್ರ ಚಿಕ್ಕ ಪೇಪರ್, ನೀಟಾಗಿ ಇಟ್ಕೊಂಡಿರೋಂಥ ಒಂದು ಪೇಪರ್. ನಾವು ಇದನ್ನು ಹೇಗೆ ಮಾಡಬೇಕು ಅಂತ ತಿಳಿಸ್ತೀನಿ. ಯಾವಾಗ ಮಾಡಬೇಕು, ನಿಮ್ಗೆ ಯಾವ ಸಮಯದಲ್ಲಿ ಫ್ರೀ ಇದ್ದೀರಾ ಅನಿಸುತ್ತೆ ಆ ಸಮಯದಲ್ಲಿ ಇದನ್ನು ಈ ಟೆಕ್ನಿಕನ್ನು ಮಾಡಿ ಇಟ್ಕೊಳ್ಳಿ. ಇದು ಮಾಡಿ ಎಲ್ಲಿ ಇಡಬೇಕು ಅಂತ ಕೂಡ ಹೇಳ್ತೀನಿ. ಎಷ್ಟು ದಿನಕ್ಕೊಂದ್ಕಿತ ಚೇಂಜ್ ಮಾಡಬೇಕು ಅಂತ ಹೇಳ್ತೀನಿ. ಫಸ್ಟು ನಾವು ನಿಂಬೆಹಣ್ಣನ್ನು ಅರ್ಧ ಪೀಸಾಗಿ ಕಟ್ ಮಾಡ್ಕೊಳ್ಳೋಣ, ಸರಿನಾ? ಕಟ್ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಕಟ್ ಮಾಡಿ ಇಟ್ಟಿದ್ದೀನಿ ನಿಂಬೆಹಣ್ಣನ್ನು. ಇದನ್ನು ಒಂದು ಫ್ಲವರ್ ಡಿಸೈನಾಗಿ ಕಟ್ ಮಾಡ್ಕೊಬೋದು ಅಥವಾ ಈ ರೀತಿಯೇ ಕಟ್ ಮಾಡ್ಕೊಬೋದು. ಈ ರೀತಿ ಕಟ್ ಮಾಡ್ಕೊಂಡ್ಮೇಲೆ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಡಿಫ್ರೆಂಟಾಗಿ ಕಟ್ ಮಾಡ್ಕೊಳ್ಳಿ, ಫ್ಲವರ್ ಥರ. ನನಗೆ ಫ್ಲವರ್ ಡಿಸೈನ್ ಬರಲಿಲ್ಲ, ನಾನು ಈ ರೀತಿ ಕಟ್ ಮಾಡಿದ್ದೀನಿ. ನೀವು ಒಂದು ಫ್ಲವರ್ ಡಿಸೈನಾಗಿ ನಿಂಬೆಹಣ್ಣು ಕಟ್ ಮಾಡ್ಕೊಳ್ಳಿ. ಈ ನಿಂಬೆಹಣ್ಣು ಕಟ್ ಮಾಡ್ಕೊಂಡ್ಮೇಲೆ ಈ ಬೌಲಲ್ಲಿ ಇಟ್ಕೊಳ್ಳಿ. ಈ ಪೇಪರನ್ನು ತೊಗೊಂಡಿರ್ತೀರಲ್ಲ, ಈ ಪೇಪರಲ್ಲಿ ನಿಮ್ಮ ಗಂಡನ ಹೆಸರನ್ನು ಬರೀರಿ. ಇಲ್ಲಿ ನಿಮ್ಮ ಗಂಡನ ಹೆಸರು ಬರೀಬೇಕು. ನಾನು ಕೂಡ ಬರಿತೀನಿ, ನೀವು ಬರೀರಿ.
ನಾನು ಆಲ್ರೆಡಿ ಬರೆದಿದ್ದೀನಿ, ನೀವು ಕೂಡ ಬರೆದಿಟ್ಕೊಂಡು ಇದನ್ನು ಫೋಲ್ಡ್ ಮಾಡೋಣ. ಈ ರೀತಿ ಚಿಕ್ಕದಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಈ ರೀತಿ ಚಿಕ್ಕದಾಗಿ ಫೋಲ್ಡ್ ಮಾಡಿಕೊಂಡು ನಾವು ಈ ಲೆಮನ್ ಒಳಗಡೆ ಇಡೋಣ. ನೋಡಿ, ಈ ರೀತಿ ಇಡಿ, ಕಾಣಿಸ್ತಾ ಇದೆಯಲ್ಲ? ಈ ರೀತಿ ಪೇಪರನ್ನು ಇಡಿ. ಇಟ್ಬಿಟ್ಟು I am sorry, please forgive me, thank you, I love you ಅಂತ ಹೇಳಿ ಟೆಕ್ನಿಕ್. ಮತ್ತು ಈ ಹುಪ್ಗೂ ಕೂಡ I am sorry, please forgive me, thank you, I love you ಅಂತೇಳಿ ಈ ಉಪ್ಪನ್ನು ಸ್ವಲ್ಪ ಇದ್ರ ಕಾಕಿ. Please forgive, thank you, I love you. I am sorry, please forgive, thank you, I love you. I am sorry, please forgive, thank you, I love you. ಇದು ನಿಮ್ಮ ಯಜಮಾನ್ರು ಇರ್ತಾರಲ್ವ, ಅವ್ರಿಗೆ ನೆಗೆಟಿವ್ ಇದ್ದರೆ, ನೆಗೆಟಿವ್ ಥಾಟ್ ಇದ್ದರೆ ನಿಮ್ಮ ಮೇಲೆ ಇದನ್ನು ನಿಂಬೆಹಣ್ಣು ರಿಮೂವ್ ಮಾಡುತ್ತೆ. ಅಂದರೆ ಕೋಪ ಇರುತ್ತಲ್ಲ ನಿಮ್ಮ ಮೇಲೆ, ಬೇಜಾರು, ಸಿಟ್ಟು ಮಾಡಿಕೊಂಡು ಜಗಳ ಮಾಡ್ತಾಯಿರ್ತಾರೆ, ಅಥವಾ ಸಣ್ಣ ಸಣ್ಣ ವಿಷಯಕ್ಕೂ ಮನೇಲಿ ನೆಮ್ಮದಿ ಇರಲ್ಲ, ಬೇಜಾರಾಗ್ತಾ ಇರುತ್ತೆ, ಕಿರಿಕಿರಿ ಆಗ್ತಾ ಇರುತ್ತಲ್ಲ, ಆ ಥರ ಇದ್ದಾಗ ಈ ರೀತಿ ಈ ಟೆಕ್ನಿಕನ್ನು ಮಾಡಿ, ಫುಲ್ ಈ ಟೆಕ್ನಿಕನ್ನು ಮಾಡಿಬಿಟ್ಟು ಮನೆಯೆಲ್ಲ ಒಂದು ರೌಂಡ್ ಮನೆಯೆಲ್ಲ ಇಟ್ಕೊಂಡು ಓಡಾಡಿ. ಮೂಲೆ ಮೂಲೆಗಳಿಗೆಲ್ಲ I am sorry, please forgive, thank you, I love you, negative remove ಮಾಡು, I am sorry, please forgive, thank you, I love you, ನಮ್ಮ ಮನೆಯಲ್ಲಿರೋ ನೆಗೆಟಿವ್ ಬ್ಲಾಕ್ಸ್ನ ರಿಮೂವ್ ಮಾಡು ಅಂತ ಹೇಳ್ತಾ ರೂಮ್ ರೂಮೆಲ್ಲ ಇದನ್ನು ಓಡಾಡ್ಕೊಬಂದು ಇದು ಮಂಚದ ಕೆಳಗಡೆ, ನೀವು ಮಲಗ್ತಿರಲ್ಲ ಮಂಚದ ಕೆಳಗಡೆ ಈ ನಿಂಬೆಹಣ್ಣನ್ನು ಮತ್ತು ಈ ಕಪ್ಪನ್ನು ಇಟ್ಬಿಡಿ. ಇದೇ ರೀತಿ ಇಡಿ. ಈ ರೀತಿ ಇಟ್ಬಿಟ್ಟು ಹಿಂಗೆ ಇಡಿ, ಎತ್ಕೊಂಡೋಗಿ ನಿಮ್ಮ ಮಂಚದ ಕೆಳಗಡೆ, ಅಂದರೆ ನಿಮ್ಮ ಗಂಡ ಮಲಗ್ತಾರ ಅದರ ಕೆಳಗಡೆ, ಮಂಚದ ಕೆಳಗಡೆ, ದಿಂಬು ಕೆಳಗಡೆ, ಆಸೆ ಕೆಳಗಡೆ ಇಡಬೇಡಿ, ಇದು ಮಂಚದ ಕೆಳಗಡೆ ಇಡಿ. ಇದನ್ನು 15 ದಿನಕ್ಕೊಂದ್ಸರಿ ಚೇಂಜ್ ಮಾಡಿ. ಇದನ್ನು ಗಿಡಗಳ ಕೆಳಗಡೆ, ಗಿಡಗಳಿರುತ್ತಲ್ವ, ಗಿಡ ಕೆಳಗೆ ಅಥವಾ ನೀರಿದ್ರೆ ನೀರಲ್ಲಿ ಬಿಟ್ಬಿಡಿ, ಅಥವಾ ನೀರಿಲ್ಲ ಮೇಡಮ್ ಅಂದರೆ ಹಸಿರು ಗಿಡಗಳ ಕೆಳಗಡೆ ಇಟ್ಬಿಟ್ಟು ಮತ್ತೆ ಹೊಸದಾಗಿ ಇದೇ ಥರ ಟೆಕ್ನಿಕನ್ನು ಮಾಡಿ. ಎಷ್ಟು ದಿನ ಮಾಡಬೇಕು ಅಂತಂದರೆ ನಿಮ್ಮ ಜಗಳ ಅಥವಾ ನಿಮ್ಮ ಮನೇಲಿ ಇರೋ ನೆಗೆಟಿವ್ ಅಥವಾ ನಿಮ್ಮ ಗಂಡ ನಿಮ್ಮ ಮೇಲೆ ಇರೋವಂಥ ಒಂದು ನೆಗೆಟಿವ್, ಅಂದರೆ ಏನಂತಾರೆ ಅದು, ನಿಮ್ಮ ಮೇಲಿರೋ ಒಂದು ಒಪಿನಿಯನ್ ಇರುತ್ತಲ್ಲ, ಬ್ಯಾಡ್ ಒಪಿನಿಯನ್, ಅದು ರಿಮೂವ್ ಮಾಡುತ್ತೆ. ಆಗ ಅವ್ರಿಗೆ ನಿಮ್ಮ ಮೇಲೆ ಪ್ರೀತಿ ಬರುತ್ತೆ, ನಿಮ್ಮ ಮೇಲೆ ನಿಮ್ಮ ಜೊತೆ ತುಂಬ ಖುಷಿಯಾಗಿರುತ್ತೆ, ನಿಮ್ಮ ಫ್ಯಾಮಿಲಿಯವ್ರ ಜೊತೆ ನಿಮ್ಮ ಗಂಡ ಹೆಂಡತಿ ಸಂಬಂಧ ತುಂಬ ಚೆನ್ನಾಗಿರುತ್ತೆ ಈ ಟೆಕ್ನಿಕ್ ಮಾಡೋದ್ರಿಂದ. ಹಾಗಾಗಿ ಇದನ್ನು ಎತ್ಕೊಂಡೋಗಿ ನೀವು ಮಂಚದ ಕೆಳಗಡೆ 15 ದಿನಕ್ಕೊಂದ್ಸರಿ ಇದನ್ನು ಚೇಂಜ್ ಮಾಡಿ. ಅಕಸ್ಮಾತ್ 15 ದಿನಕ್ಕೂ ಏನೂ ಆಗಲಿಲ್ಲ ಮೇಡಮ್, ಇದು ಚೆನ್ನಾಗೇ ಇದೆ ಅಂದರೆ 21 ದಿನಕ್ಕೆ ಇದನ್ನು ಚೇಂಜ್ ಮಾಡ್ಬೋದು. ಹೊಸದಾಗಿ ಮತ್ತೆ ನಿಂಬೆಹಣ್ಣು ಕಟ್ ಮಾಡಿ ಇದೇ ಥರ ಟೆಕ್ನಿಕನ್ನು ಮಾಡ್ಬೋದು. ಈ ಟೆಕ್ನಿಕ್ ನಿಮ್ಗೆ ತುಂಬ ಇಷ್ಟ ಆಗುತ್ತೆ. ರಿಲೇಷನ್ಶಿಪ್ಗೆ ತುಂಬ ಜನ ಕಮೆಂಟಲ್ಲಿ ಕೇಳ್ತಾಯಿದ್ರೆ ಯಾವ ರೀತಿ ಮಾಡಬೇಕು ಅಂತ. ಖಂಡಿತವಾಗ್ಲೂ ಈ ಟೆಕ್ನಿಕನ್ನು ಮಾಡಿ, ಖಂಡಿತವಾಗ್ಲೂ ನೀವೇ ನನಗೆ ಹೇಳ್ತೀರಾ, ಈ ಟೆಕ್ನಿಕ್ ತುಂಬ ಪವರ್ಫುಲ್ ಮೇಡಮ್, ನಾವು ನಮ್ಮ ಯಜಮಾನರು ತುಂಬ ಚೆನ್ನಾಗಿದ್ದೀವಿ ಅಂತ ನೀವೇ ಕೂಡ ನನಗೆ ಕಮೆಂಟ್ ಮಾಡ್ತೀರಾ. ಅಷ್ಟು ಒಳ್ಳೆ ಟೆಕ್ನಿಕ್ಕು. ಖಂಡಿತವಾಗ್ಲೂ ಈ ಟೆಕ್ನಿಕನ್ನು ನೀವು ಮಾಡಿ. ಟೆಕ್ನಿಕ್ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಚಾನಲ್ಗೆ ಒಂದು ಲೈಕನ್ನು ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮ್ಲಿಗೆ ಯಾರಾದರೂ ರಿಲೇಷನ್ಶಿಪ್ ಪ್ರಾಬ್ಲಮ್ ಇದ್ದರೆ ಅವ್ರಿಗೆ ಈ ವಿಡಿಯೋನ ಸೆಂಡ್ ಮಾಡಿ. ಹಾಗೆ ನೋಟಿಫಿಕೇಷನ್, ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ನಿಮ್ಗೆ ಬರಬೇಕು ಅಂದರೆ ಹಾಲ್ ಅನ್ನೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಹಾಗೆ ನಿಮ್ಮ ಗಂಡ ಹೆಂಡತಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಜಗಳ ಆಡ್ತಾಯಿದ್ರೆ ಅಥವಾ ಬೇರೆಯವ್ರು ಜಗಳ ಆಡ್ತಾಯಿದ್ರೆ ಈ ಜಗಳ ನಿಲ್ಲಿಸಬೇಕು ಅಂತ ನಿಮ್ಗೇನಾದರೂ ಅನ್ನಿಸಿದ್ರೆ ಆ ಜಗಳ ಆಡೋ ಸಮಯದಲ್ಲಿ ನಿಮ್ಮ ಮನಸ್ಸಲ್ಲಿ ಒಂದು ವರ್ಡನ್ನು ಹೇಳ್ಕೊಡ್ತೀನಿ. ಆ ಪದವನ್ನು ನೀವು ಹೇಳ್ತಾ ಬನ್ನಿ, ಖಂಡಿತ ಆ ಜಗಳ ತಾನಾಗೇ ನಿಂತೋಗುತ್ತೆ. ಗಂಡ ಹೆಂಡತಿ ಜಗಳ ಆಡಬೇಕು ಅಂದರೆ ನಿಮ್ಮ ಯಜಮಾನರು ನಿಮ್ಮ ಮೇಲೆ ಕೋಪ ಮಾಡಿಕೊಂಡು ಬೈತಾ ಇದ್ದಾರೆ ಅಂದರೆ ಆ ಜಗಳವನ್ನು ನೀವು ನಿಲ್ಲಿಸಬೇಕು ಅಂತ ನಿಮ್ಗೆ ಅನಿಸಿದ್ರೆ plain paper plain paper I love you ಅಂತ ನೀವು ಹೇಳ್ತಾ ಇರಿ ಮನಸ್ಸಲ್ಲಿ, ಖಂಡಿತವಾಗ್ಲೂ ಆ ಜಗಳ ನಿಂತೋಗುತ್ತೆ. ತುಂಬ ಒಳ್ಳೆ ಟೆಕ್ನಿಕ್, ಒಳ್ಳೆ ಪವರ್ಫುಲ್ ಆದಂಥ ಈ ವರ್ಡು ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗುತ್ತೆ. ಜಗಳ ಆಡಬೇಕಾದ್ರೆ ಒನ್ ಟೈಮ್ ಇದನ್ನು ಮನಸ್ಸಲ್ಲಿ ಹೇಳ್ಕೊತಾ ಇರಿ, I am sorry, plain paper plain paper I love you, plain paper plain paper I love you, plain paper plain paper I love you ಅಂತ ನೀವು ಹೇಳ್ತಾ ಇರಿ. ಖಂಡಿತವಾಗ್ಲೂ ಆ ಜಗಳ ಅಲ್ಲಿಗೆ ಸ್ಟಾಪ್ ಆಗಿಬಿಡುತ್ತೆ. ಈ ಮನಸ್ಸಲ್ಲಿ ಒಂದು ಸರಿ ನೀವು ಬರೆದಿಟ್ಕೊಳ್ಳಿ. ಅಕಸ್ಮಾತ್ ಒಂದು ಪೇಪರಲ್ಲಿ, ಒಂದು ಬುಕ್ಕಲ್ಲಿ ಬರೆದಿಟ್ಕೊಂಬಿಡಿ ಇದನ್ನು. Plain paper plain paper I love you ಅಂದರೆ ಪ್ಲೈನಾಗಿರೋ ಪೇಪರ್ಗೆ ನಾವು I love you ಹೇಳ್ತಾ ಇದ್ದೀವಿ. ಪ್ಲೈನ್ ಪೇಪರ್ ಅಂದರೆ ಪ್ಲೈನಾಗಿರುತ್ತಲ್ವ, ಅದಕ್ಕೆ I love you ಹೇಳೋದು. ಯಾಕೆ ಪ್ಲೈನ್ ಪೇಪರ್ಗೆ I love you ಹೇಳ್ಬೇಕಂದ್ರೆ, ಇವಾಗ ಜಗಳ ಆಡ್ತಾ ಇದ್ದಾರೆ, ಅವರು ಮನಸ್ಸಲ್ಲಿ ಏನೂ ಇಲ್ಲ ಅನ್ನೋರು ಯಾರನ್ನೂ ಬೈಯಲ್ಲ, ಯಾರಿಗೂ ಜಗಳ ಆಡೋಲ್ಲ. ನಾವು ಖಾಲಿ ಇರೋ ಹಾಳೆಯಲ್ಲೇ ನಾವು ಏನಾದರೂ ಬರೆಯೋದಕ್ಕೆ ಸಾಧ್ಯ. ಖಾಲಿ ಇಲ್ದಿದ್ದ ಹಾಳೆ ತೊಗೊಂಡು ನಾವು ಏನೂ ಬರೆಯೋದಕ್ಕೆ ಸಾಧ್ಯ ಇಲ್ಲ. ಬರ್ದಿರೋ ಪೇಪರ್ ಎತ್ಕೊಂಡು ನೀವು ಬರೆಯೋಕ್ಕಾಗುತ್ತಾ? ಇಲ್ಲ ಅಲ್ವಾ? ಖಾಲಿಗೆ ಇರೋ ಪೇಪರ್ ನೀವು ಎತ್ಕೊಳ್ಳಿ, ಏನು ಬೇಕಾದರೂ ಬರಿಬೋದು. ಹಾಗೆ ನಾವು ಆ ಜಗಳ ಆಗೋ ಸಮಯದಲ್ಲಿ ನಿಮಗೆ ಅವರು ಬೈತಾ ಇರೋ ವರ್ಡ್ಸ್ ಕೂಡ ಅವ್ರು ಮರ್ತೋಗ್ಬಿಡ್ತಾರೆ. ಏನು ಬೈತಾ ಇದ್ದೆ, ಏನು ವರ್ಡ್ಸ್ ಬೈಬೇಕು ಅಂತ ಕೂಡ ಮರ್ತೋಗ್ಬಿಡ್ತಾರೆ. ಅಷ್ಟು ಪ್ಲೈನಾಗಿ ಕೂಲಾಗಿ ಆಗ್ಬಿಡ್ತಾರೆ. ಈ ಒಂದು ವರ್ಡನ್ನು ಖಂಡಿತವಾಗ್ಲೂ ಒಂದು ಸರಿ ಟ್ರೈ ಮಾಡಿ. ಟ್ರೈ ಮಾಡಿದ್ಮೇಲೆ ನನಗೆ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ plain paper, plain paper, I love you. ಎಷ್ಟು ಚೆನ್ನಾಗಿ ನಿಮ್ಮ ಜೀವನದಲ್ಲಿ ಟೆಕ್ನಿಕ್ ವರ್ಕ್ ಆಗಿದೆ, ಈ ನಿಂಬೆಹಣ್ಣು ಟೆಕ್ನಿಕ್ ಹೇಗೆ ವರ್ಕ್ ಆಗಿದೆ ಅಂತ ಖಂಡಿತವಾಗ್ಲೂ ಕಮೆಂಟಲ್ಲಿ ತಿಳಿಸಿ. ದಯವಿಟ್ಟು ನೀವು ಮಾಡೋ ಒಂದು ಕಮೆಂಟ್ಸ್ ಇನ್ನೂ ನಾಲ್ಕೈದು ಜನಕ್ಕೆ ಪ್ರೋತ್ಸಾಹ ಮಾಡ್ದಂಗೆ ಆಗುತ್ತೆ. ಅವರು ನೆಕ್ಸ್ಟು ವೀಡಿಯೋಗಳು ನೋಡಿ ಅಥವಾ ಅವ್ರ ಲೈಫಲ್ಲಿ ಅವರು ಏನು ಅಳವಡಿಸ್ಕೊಳೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಂಗಾಗುತ್ತೆ. ಖಂಡಿತವಾಗ್ಲೂ ಈ ಟೆಕ್ನಿಕನ್ನು ಯೂಸ್ ಮಾಡಿ ರಿಸಲ್ಟ್ ಹೇಗೆ ಬಂತು ಅಂತ ಖಂಡಿತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ. Thank you universe, thank you universe, thank you all subscribers.